ನಾವಿವತ್ತು ಮನೋಲಿ ಕಪ್ಪು ಕಡಲೆ ಸುಕ್ಕ ಮಾಡುವ. ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, like, share, comment and support please. ಈಗ ಮನೋಲಿ ಕಡಲೆ ಮಾಡಲಿಕ್ಕೆ ಏನೆಲ್ಲ ಬೇಕು, ಹೇಗೆಲ್ಲ ಮಾಡೋದು ಅಂತ ನೋಡುವ. ನಾನು ಮಾಡಿದ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಅದು ಕೂಡ ಗಂಜಿ ಜೊತೆ ಭಾರೀ ಚೆಂದ ಆಗ್ತದೆ. ಆಯಿಲ್ ಹಾಕಿದ್ದೇನೆ ಫಸ್ಟ್. ಇದಕ್ಕೆ ನಾನು ಆರು ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಹಾಕಿದ್ದೇನೆ ನಾಲ್ಕು. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕಿ ಬೇಕಾರೆ. ಚೆನ್ನಾಗಿ ಹುರ್ಕೊಳ್ಳಿ ಫಸ್ಟ್. ಅದೇ ಎಣ್ಣೆಗೀಗ ಎರಡು ಸ್ಪೂನ್ ಕೊತ್ತಂಬರಿ ಹಾಕುವ. ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೇನೆ, ಬೇವ್ರೆ ಹಾಕ್ತಿದ್ದೇನೆ. ಸ್ವಲ್ಪ ಹುರ್ಕೊಂಡ ನಂತರ ಇದಕ್ಕೆ ನಾಲ್ಕೈದು ಬೆಳ್ಳುಳ್ಳಿ ಹಾಕಿದ್ದೇನೆ. ಇದಕ್ಕೆ ಕೊಕೊನೆಟ ತೆಂಗಿನ ತುರಿಯನ್ನು ಹಾಕ್ತಿದ್ದೇನೆ. ಕಾಲು ಟು ಕಾಲು ಟೀ ಸ್ಪೂನು ಅರಿಶಿಣ ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳುವ, ತರಿ ತರಿಯಾಗಿ ಸುಕ್ಕದ ಮೇಲೆ ಹಾಕಬೇಕಲ್ಲ, ಹಾಗೆ ತರಿ ತರಿಯಾಗಿ ಹುರ್ಕೊಳ್ಳುವ. ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿಕೊಳ್ಬೇಕು. ಒಂದು ಹುಣಸೆ ಹುಳಿ ಗಾತ್ರದಷ್ಟು ಒಂದು ಹುಳಿಯನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ನಾನೀಗ ಕೊಕೊನಟ್ ಆಯಿಲ್ ಹಾಕ್ತಿದ್ದೇನೆ. ಒಂದು ಸ್ಪೂನ್ ಸಾಸಿವೆ ಹಾಕ್ತಿದ್ದೇನೆ. ಇದಕ್ಕೆ ಹಾಫ್ ಟೀ ಸ್ಪೂನು ಜೀರಿಗೆ ಹಾಕ್ತಿದ್ದೇನೆ. ಒಳ್ಳೆ ಪಟ ಪಟ ಅಂತ ಹೊಡಿತಾ ಉಂಟು. ಇದಕ್ಕೀಗ ಆನಿಯನ್ ಹಾಕುವ, ಅಂದರೆ ಈರುಳ್ಳಿ ಹಾಕುವ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಒಳ್ಳೆ ರುಚಿ ಕೊಡ್ತದೆ. ಹಾಗಾಗಿ ನಾವು ಸುಕ್ಕ ಅದೆಲ್ಲ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ಆಲ್ರೆಡಿ ತೊಂಡೆಕಾಯಿಯನ್ನು ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೆ, ಅದನ್ನೀಗ ಇದಕ್ಕೆ ಹಾಕ್ತಿದ್ದೇನೆ. ನೀವು ಬೇಕಾದರೆ ಈಗ ಎಲ್ಲ ಒಗ್ಗರಣೆ ಜೊತೆಗೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಬೋದು. ನಾನು ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿದ್ದೇನೆ. ಜಸ್ಟ್ ಅಲ್ಲಿಗೆ ಫ್ರೈ ಮಾಡಿ ಇದಕ್ಕೊಂದು ಕಡಲೆ ಆ್ಯಡ್ ಮಾಡಿದರೆ ಆಯಿತು.
ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸಿದ ಕಡಲೆಯನ್ನು ಹಾಕ್ತಿದ್ದೇನೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ ಹುಡಿಯನ್ನು ಹಾಕ್ತಿದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿ ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಒಳ್ಳೆ ಪರಿಮಳ ಬರ್ತಾ ಉಂಟು. ಆಗ ಹುರಿದಿಟ್ಟುಕೊಂಡ ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಿದ್ದೇನೆ.
ಇದನ್ನು ತೆಂಗಿನಕಾಯಿ ಹಾಕ್ತಿದ್ದೇನೆ, ತೆಂಗಿನಕಾಯಿ ತುರಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಆಗ ಟೇಸ್ಟ್ ಸುಕ್ಕ, ಚಿಕನ್ ಸುಕ್ಕ ಥರನೇ ಟೇಸ್ಟ್ ಬರ್ತದೆ.
ಇಲ್ಲ, ಚೆನ್ನಾಗಿದೆ.